ದೋಸ್ತ, ಕುರ್ಕುರೆ ಹೆಂಗದಾವ?
ದೋಸ್ತ, ಮನಗಂಡ್ ರುಚಿ ಅದಪ್ಪ.
ಮತ್ತ ರೊಕ್ಕ ನೀ ಕೊಟ್ಟಿದ್ರೆ ಹೆಂಗಾರ ಆಕೈತಪ್ಪ? ಮತ್ತ ರೊಕ್ಕ ನಾ ಕೊಟ್ಟಿನ, ಮತ್ತೆ ರುಚಿನೇ ಇರು. ಮಂದಿ ರೊಕ್ಕ ಅಂದ್ರೆ ರುಚಿ ಆಗ್ತಾ ನಿಮಗ.
ಅಲ್ಲ, ಈ ಮಗ ನನಗ ಇಟ್ಟ ತಡಿ, ಇವ್ನ್ ಪದ್ಧತಿನ ಇಡ್ತೀನಿ. ಏ ದೋಸ್ತ, ನೀನ್ ನಿಮ್ ಹುಡುಗಿ ಫೋನ್ ಹಚ್ಚಿದ್ಲ ನನಗ?
ನಿನಗೆ ಯಾಕೆ ಫೋನ್ ಹಚ್ಚಿದ್ಲು ನಮ್ಮ ಹುಡುಗಿ?
ಏ, ನಿಮ್ ದೋಸ್ತ ಗಂಡ್ಸ ಹೋದಲ್ಲ ಕೇಳಕ್ ಹಚ್ಚಿದ್ಲ ನನಗ.
ಅದಕ್ಕೆ ನೀ ಏನ್ ಹೇಳಿದೆ?
ನಾ ಗಂಡ್ಸಲ್ಲ ಅಂತ ಹೇಳ್ಬಿಟ್ಟೆ.
ಯೋ ದೋಸ್ತ.
ಏನು?
ಟಿವಿ ನಂದ ನಿನ್ನ ಬಗ್ಗೆ ಹೇಳಕತ್ತಾರ.
ನಂದ?
ನಿನ್ನ ಬಗ್ಗೆ ಹೋದೋಸ್ತ.
ಏನ್ ಹೇಳತ್ತಾರು?
ನೀ ಗಂಡ ಸಾಲ ಹೇಳಕತ್ತಾರ.
ಅಲ್ಲ, ಈ ಮಗ ಏನ್ ಹೊಲ್ಸ್ ಹೊಲ್ಸ್ ಮಾತಾಡ್ತಾನ ಮರ, ಅದು ಇದು ತಿಳ್ಕೇಸಿ. ಮೊದ್ಲ ಊರ ದೊಡ್ಡ ಹವಾ ಐತಂದು ಎಲ್ಲ ಮರ್ಯಾದ ಕಳ ಇಡ್ತಾನಪ್ಪ. ಅದೇನ ಅಂತಾರಲ್ಲ, ಗೋಡೆ ಅಂತ ಮಣಗಂಡ್ ಬಡ್ಕೊಂಡಾಗ ಆತ, ಸುಮ್ ಕುಂದ್ರ ಚಲೋನ.
ಏ ದೋಸ್ತ, ಒಂದ್ Reels ಮಾಡಿ ನೋಡಿ, ಭಾಳ ದಿನ ಆಗೈತಿ.
ಏ ಹೋಗು ನೋಡಿ, ನಾನು ಭಾಳ ದಿವಸ ಆತ್ ಮಾಡಿಲ್ಲ. ನೋಡಿ, ಹೋಗು ನಡಿ ನೋಡಿ ಬಾ. ದೋಸ್ತ, ಇಲ್ಲೊಂದು ವಿಡಿಯೋ ಮಾಡಂಬಾರು.
ದೋಸ್ತ, ಇಲ್ಲೇ ಮಾಡಂಬರೋ, ಭಾರಿ ಐತಿ ನೋಡಿ ಲೊಕೇಶನ್.
ಇಲ್ಲಿ ಬಾರಿ ಐತ್ ನೋಡಿ ಇಲ್ಲಿ.
ಇಲ್ಲೇ ಮಾಡಂಬರಪ್ಪ. ದೋಸ್ತ.
ಹಾ.
ಕ್ಯಾಮ್ರಾ ಇಡಿ.
ಚಾಲು ಮಾಡ್ಲಾ?
ಚಂದ ತೆಗಿಡಿ.
ಹಾ.
ಸ್ಮಾರ್ಟ್ ಬರ್ಬೇಕು ನೋಡು.
ನಾ ಸ್ಮಾರ್ಟ್, ನೀನ್ ಸ್ಮಾರ್ಟ್. ಹಾ, 1 2 3.
ಹೊಡ್ಲ್ಯಾ?
ಹಾ, ಹೊಡಿ.
ಹುಡುಗರು ಕುಡಿತಾರ ಪಂಟ.
ಏ ವಾ ವಾ ವಾ.
ಸುಮ್ರು, ಯಾಕೆ ತಿಳ್ತೈತಿ?
ಹಾ, ಆತ.
ಹುಡುಗರು ಕುಡಿತಾರ ಪಂಟ, ಹುಡುಗರ ಕುಡಿತಾರ ಪಂಟ.
ವಾ ವಾ, ಏನ್ ಬೆಂಕಿ ನಿಂದ ಡೈಲಾಗ್.
ಸುಮ್ಮರ ಕುಂದರು, ನಿಂದು ವಾಯ್ಸ್ ಬರುತ್ತೆ ಫೋನ್ಯಾಗ, ಬುದ್ಧಿ ಐತಿಲ್ಲ ಸ್ವಲ್ಪ.
ಆಯ್ತು ನೋಡಿ. ಹಾ, ನಿಂದ ನೋಡಿ ದೋಸ್ತ, ನೋಡಿ.
ಸ್ವಲ್ಪ ಸುಮಾರು ಕುಂದ್ರ ಒಂದು 10 ನಿಮಿಷ. ನಾ ಮೊದಲೇ Reels ಬೆಳಿಬೇಕಂತ ನಾ ಅಂತೀನಿ, ಸ್ವಲ್ಪ ಸುಮ್ ಕುಂದ್ರಿ ನೀ ಒಂದು 10 ನಿಮಿಷ.
ಹಾ, ಹೊಡಿ.
ಹಾಂ, ತಗೋ, ತಗೋತ್ಯಾ?
ಹಾ, ತಗೋ, ಚಲೋ ಮಾಡು.
ಹಾಂ, 1 2 3 ಅಣ್ಣ.
1 2 3.
ಹುಡುಗರು ಕುಡಿತಾರ ಪಂಟ, ಹುಡುಗರ ಕುಡಿತಾರ ಪಂಟ, ನಾನು ಬಿಟ್ಟು ಹೋಗ್ಯಾಳ ಆಕಿ, ನೀವು ಏನು ಮಸ್ತ್ ಅದ ಲೇಶ.
ಏ, ಏನ್ ಹೊಲಸು ಮಾತಾಡ್ತೀವ ನೀ?
ಏ, ನಾ ಏನು ಹೊಲ್ಸ್ ಮಾತಾಡಿ? ಸ್ವಲ್ಪ ಡೈಲಾಗ್ ಕೇಳೋ ಪೂರ.
ಹಾ.
ಭಾಳ ಹೇಳ್ತ ನೋಡು ಭಾಳ. 1 2 3 ಅಣ್ಣ.
1 2 3.
ಹುಡುಗರು ಕುಡಿತಾರ ಪಂಟ, ಹುಡುಗರ ಕುಡಿತಾರ ಪಂಟ, ನಾನು ಬಿಟ್ಟು ಹೋಗ್ಯಾಳ ಆಕಿ, ನೀವು ಏನು ಮಸ್ತ್ ಐತು ಸ್ವಂಟ.
ಏ, ಏನ್ ಡೈಲಾಗು ನೀ, ಬ್ಯಾಂಕ್ ಯಪ್ಪ ನೀ.
ಚಲೋ ಚಲೋತೆ ಮಾಡಿಲ್ಲ, ತಗೋ ಇಲ್ಲಿ ನೋಡ್ತೀನಿ.
ತೋರ್ಸ್ಲಾ? ನೋಡ್ ದೋಸ್ತ್, ಹೆಂಗ ನೋಡು ವಿಡಿಯೋ.
ದೋಸ್ತ, ನೋಡ್ತಡಿ.
ಯಾಕೆ ದೋಸ್ತ, ಏನಂತ?
ವಿಡಿಯೋ ನಿಂದ ಮಾಡ್ಕೊಂಡ್ ಏನಂದ ಮಾಡಿ ನೋಡಿಲ್ಲಿ.
ಎಲ್ಲಿ?
ಹುಡುಗರು ಕುಡಿತಾರ ಪಂಟ.
ವಾ ವಾ ವಾ.
ಸ್ವಲ್ಪ ಸುಮ್ ಕುಂದ್ರ, ವಾಯ್ಸ್ ಬರ್ತನಿ ಅಂತ ಕ್ಯಾಮ್ರಾದಾಗ ಸ್ವಲ್ಪ ಸುಮಾರು ಕುಂದ್ರ.
ಆಯ್ತಾ, ಹೊಡಿ. ಹಾ, ಹೊಡಿ.
ಹುಡುಗರ ಕುಡಿತಾರ ಪಂಟ.
ವಾ ವಾ, ಏನ್ ಹೊಡಿತೇವ ಡೈಲಾಗ್ ನಿಯರ.
ಸುಮಾರು ಕುಂದ್ರು, ಡೈಲಾಗ್ ಇನ್ನ ಮುಂದೆ ಸ್ವಲ್ಪ ಹೇಳ್ತೀನಿ, ಹಿಂಗ ಯಾಕೆ ಮಾಡತ್ತಿ? ಕುಡ್ದು ಏನ?
ಹಾ, ಆಯ್ತಾ. ಹಾ, ಹೊಡಿ ಹೊಡಿ.
ಹಾ, ತಗೋ, ಕರೆಕ್ಟ್.
ಹಾ.
ಹುಡುಗರು ಕುಡಿತಾರ ಪಂಟ, ಹುಡುಗರ ಕುಡಿತಾರ ಪಂಟ, ಏನು ಮಸ್ತ್ ಐತ್ಲಿ ನಮ್ಮ ಹುಡುಗಿದ.
ಏ, ಏನ್ ಮಾತಾಡತ್ತು?
ಸ್ವಲ್ಪ ಸುಮ್ ಕುಂದ್ರು, ಹಿಂಗ ಯಾಕೆ ಮಾಡತ್ತೀನಿ? ಕುಡ್ದು ಏನ?
ಕುಡ್ದಿಲ್ಲ, ಏನ್ ಮಾತಾಡತ್ತಿ?
ಏನ ಡೈಲಾಗ್ ಸ್ವಲ್ಪ ಕೇಳ್ರಿ, ಕೇಳ ಚಂದಾಗ.
ಆಯ್ತಾ, ಹಾ, ಹೊಡಿ.
ಹುಡುಗರು ಕುಡಿತಾರ ಪಂಟ, ಹುಡುಗರ ಕುಡಿತಾರ ಪಂಟ, ಏನ್ ಮಸ್ತ್ ಐತ್ಲಿ ನಮ್ಮ ಹುಡುಗಿ ಸ್ವಂಟ.
ಏ ದೋಸ್ತ, ಸ್ವಲ್ಪ ಕುಡ್ದ ಕೈ ಆ ಕಡೆ ಕಡೆ ಗೊತ್ತಾಗ್ಲಿಲ್ಲಪ್ಪ ನನಗೆ.
ನೀವು ಹೊಳ ಚಂದ ಮಾಡ್ತಗೋ.
ಆಯ್ತಾ, ಹ್ಞೂ. ಏನ್ ಬೇಕು?
ಏ ದೋಸ್ತ, ಕರೆಕ್ಟ್ ತೋರಿಸಲ್ಲ ಮಾಡ್ತೀನಿ.
ಹಾ, ಮಾಡ್ಲಾ?
ಹಾ.
ಹ್ಞೂ, 1 2 3.
ಹುಡುಗರು ಕುಡಿತಾರ ಪಂಟ, ಹುಡುಗರು ಕುಡಿತಾರ ಪಂಟ, ನನ್ನ ಬಿಟ್ಟು ಹೋಗ್ಯಾಳ ನೀವು, ಏನ್ ಮಸ್ತ್ ಐತ್ಲಿ ಸ್ವಂಟ.
ನೀ ಬ್ಯಾಂಕ್ ಹೋಗೋ ದೋಸ್ತ, ಬೆಳೆದು ಹೋಗಿ ಇನ್ಸ್ಟಾಗ್ರಾಮ್ದಾಗ.
ತಗೋ ನೋಡೋಣ.
ಈಗ ನೋಡಿ.
ಹುಡುಗರು ಕುಡಿತಾರ ಪಂಟ, ಹುಡುಗರ ಕುಡಿತಾರ ಪಂಟ, ನನ್ನ ಬಿಟ್ಟು ಹೋಗ್ಯಾಳ, ಏನು ಮಸ್ತ್ ಐತ್ಲಿ ಆಕಿನ ಸ್ವಂಟ. ಏನು ಬೆಂಕಿ ಮಾಡಿ ದೋಸ್ತ.
ಏ, ಹಂಗೈತು ನಂದು.
Thanks ದೋಸ್ತ.
ಕ್ಯಾಮ್ರಾಮ್ಯಾನ್ ದೊಡ್ಡ ಇದು, ನಾನು ಸೆಲೆಕ್ಟ್ ಆಗ್ಬೇಕಂತ ಮಾಡಿದ್ದೆ.
ಆ ಮಾನಿ ಇವರ ಜಾನಿ ಸೆನ್ಸ್ ವಿಡಿಯೋ ನಿನ್ನ ಮಾಡಿ ಅವನ.
ಏ, ಮಾಡಿಲ್ಪ, ನಾನು ಮಾಡಿಲ್ಲ.
ಭಾರಿ ಮಾಡಿ ಹೋದೋಸ್ತ, ಫ್ಯಾನ್ ಅದ ನಿನ್ನ ದೊಡ್ಡ ನೀನು.
ಏ, ಇರ್ಲಿ ಅದು.
ನೀವು ಬೆಂಕಿ ಹೋದೋಸ್ತ, ಏನು ಮಾರಿ ಮಾಡಿ ಕಟ್ ಭಾರಿ ಮಾಡಿ ಹೋಗ್ ನಡಿ ದೋಸ್ತ, ಹೋಗ್ ನಡಿ.
ಬಾ.
ಬಿಸಿಲು ಭಾಳ ಐತಿ.
ಏ, ಬಿಸಿಲು ಅನ್ನೋಂಗೈತಪ್ಪ, ಬಿಸಿಲು ಅಂತೂ ರಗಡ ಆಗೋತು.
ಫುಲ್ ಹರ್ಯಾಂಗ ಬಿಸಿಲು ಐತಿಪ್ಪ ನೋಡಪ್ಪ. ಹ್ಞೂ, ನಡಿ ಹೋಗೋಣ ಮನೆ ಕಡೆ. ಕಟ್ ಮಾಡು.